Hi hello ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ನನ್ನ ಈ ದಿನದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಅಮಾವಾಸ್ಯೆ. ಅಮಾವಾಸ್ಯೆ ಅಂದರೆ ಏನಾದರೂ ಸ್ಪೆಷಲ್ ಬ್ರೇಕ್ಫಾಸ್ಟ್ ಇರಲೇಬೇಕಲ್ವಾ? ಸೊ ಇವತ್ತು ನಮ್ಮನೆ ಸ್ಪೆಷಲ್ ಬ್ರೇಕ್ಫಾಸ್ಟ್ ಅಂದರೆ ಇನ್ಸ್ಟೆಂಟ್ ರಾಗಿ ದೋಸೆ ಮಾಡ್ತಾ ಇದ್ದೀನಿ. ನಿನ್ನೆ ನಾನು ದೋಸೆ ಅಥವಾ ಪಡ್ಡು ಮಾಡೋಣ ಅಂತ ಹೇಳ್ಬಿಟ್ಟು ಅಕ್ಕಿ ನೆನೆಸ್ತಾ ಇದ್ದೆ. ಬಟ್ ನನ್ನ ಮಗಳದ್ದು ಒಂದೇ ಹಠ, ಅಮ್ಮ ರಾಗಿ ದೋಸೆ ಮಾಡಿಬಿಟ್ಟು ತುಂಬ ದಿನಗಳಾಯಿತು, ಸೊ ನನಗೆ ರಾಗಿ ದೋಸೆ ಬೇಕು ಅಂತ ಹೇಳ್ತಾ ಇದ್ಲು. ಸೊ ಹಾಗಾಗಿ ರಾಗಿ ದೋಸೆ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಎಲ್ರಿಗೂ ತುಂಬ ಇಷ್ಟ ರಾಗಿ ದೋಸೆ. ಹಾಗನ್ಕೊಂಡು ಸೊ ಇವತ್ತು morning breakfast ನಾನು ರಾಗಿ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಸೊ ತುಂಬಾ ಸಿಂಪಲಾಗಿ ಇನ್ಸ್ಟೆಂಟಾಗಿ ಒಂದು ಹಾಫ್ ಆನ್ ಅವರಲ್ಲೆಲ್ಲ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇದ್ರದ್ದು ರೆಸಿಪಿನ ನಾನು ಆಲ್ರೆಡಿ ನನ್ನ ವ್ಲಾಗಲ್ಲೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ, ಹಾಗೆ ನನ್ನ ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ, ಎರಡೂ ಚಾನಲಲ್ಲೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ morning breakfast ಎಲ್ಲ ಮುಗಿಸಿ ಆನಂತರ ಕಸ ಎಲ್ಲ ಗುಡಿಸ್ಕೊಂಡು ನೆಲ ಒರೆಸ್ಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡು ಕಂಪ್ಲೀಟಾಗಿ ಸಿಂಪಲಾಗಿ ಕಿಚನ್ ಕ್ಲೀನ್ ಎಲ್ಲ ಮಾಡಿಕೊಂಡು ಸೊ ಸ್ನಾನ ಮಾಡಿಕೊಂಡು ಪೂಜೆ ಆಗಿದ್ದಾಯಿತು.
ಸೊ ಸ್ನೇಹಿತರೆ, ಇವತ್ತು ಅಮಾವಾಸ್ಯೆ ಪೂಜೆ ಆಯಿತು. ಹಾಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇವತ್ತು ದೇವ್ರ ಪೂಜೆ ಮಾಡೋದಕ್ಕೆ ನಮ್ಮ ಮನೆಯವರಂತೂ ತುಂಬ ಹೆಲ್ಪ್ ಮಾಡಿದ್ರು. ನಾನು ಕಸ ಎಲ್ಲ ಗುಡಿಸ್ಬಿಟ್ಟು ನೆಲ ಒರೆಸ್ದೆ. ನೆಲ ಒರೆಸ್ಬಿಟ್ಟು ಸ್ನಾನ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ನಮ್ಮ ಮನೆಯವ್ರು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ದೇವ್ರನ್ನ ತೊಳೆದು ಇಟ್ಟಿದ್ರು. ಸೊ ನಾನು ಬಂದ ತಕ್ಷಣ ಸೊ ಓಕೆ ನಿನ್ನ ಪೂಜೆ ಮಾಡ್ಕೊಂಡ್ರು. ನಾನು ಏನು ಅಂದ್ಕೊಂಡೆ ಅಂದರೆ, ಯಾವ ದೇವ್ರು ವರ ಕೊಟ್ಟಿದ್ಯೋ ಗೊತ್ತಿಲ್ಲ, ಇವತ್ತು ನಮ್ಮ ಮನೆಯವ್ರು ಪೂಜೆ ಮಾಡ್ತಿದ್ದಾರೆ ಅಂತ. ನಾನು ಪಿರಿಯಡ್ ಆಗಿದ್ದು ಅಮಾವಾಸ್ಯೆ ಬಂದರೆ ಮಾತ್ರ ನಮ್ಮ ಮನೆಯವ್ರು ಪೂಜೆ ಮಾಡ್ತಾರೆ, ಇಲ್ಲ ಅಂದರೆ ಮಾಡಲ್ಲ. ಸೊ ಪಿರಿಯಡಾಗಿ ಫೈವ್ ಡೇಸ್ ಕೂಡ ನಮ್ಮ ಮನೆ ದೇವ್ರದ್ದು ಏನು ನಾವು ಪರದೆ ಎಳೆ ಬಿಟ್ಟಿರ್ತೀವೋ ಅದು ಹಾಗೇ ಇರುತ್ತೆ. ಏನಾದರೂ ನಾನು ಪಿರಿಯಡ್ ಆದಾಗ ಅಮಾವಾಸ್ಯೆ ಬಂದಿತ್ತು ಅಂದರೆ ಮಾತ್ರ ಮಾಡಿರ್ತಾರೆ, ಇಲ್ಲಾಂದ್ರೆ ಮಾಡಲ್ಲ. ಬಟ್ ಇವತ್ತು ಯಾಕೋ ಮಾಡ್ತಿದ್ದಾರಲ್ಲ ಅಂತ ಅಂದ್ಕೊಂಡೆ. ಬಟ್ ಎಲ್ಲ ಕ್ಲೀನ್ ಮಾಡಿಕೊಟ್ಟು ಜೋಡಿಸ್ಬಿಟ್ಟು ಬಂದರು. ಸೊ ಆ ನಂತರ ನಾನು ಪೂಜೆ ಎಲ್ಲ ಮುಗಿಸ್ದೆ. ಸೊ ಅಂದರೆ ಮತ್ತೆ ಮಕ್ಕಳನ್ನ ಕರ್ಕೊಂಡು ಬರೋದಕ್ಕೆಲ್ಲ ಟೈಮ್ ಆಗುತ್ತಲ್ವ. ಸೊ ನೋಡಿ ಆಲ್ರೆಡಿ ಹನ್ನೆರಡು ಕಾಲಾಯಿತು. ಸೊ ಹನ್ನೆರಡು ಗಂಟೆಗೆಲ್ಲ ಪೂಜೆ ಮುಗಿಸ್ದೆ ನಾನು. ಸೊ ಪೂಜೆ ಮುಗಿಸ್ಬಿಟ್ಟು ಸ್ವಲ್ಪ ರೆಡಿ ಆಗಿದ್ದೀನಿ. ಇನ್ನು ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗಬೇಕು. ಇವತ್ತು ವೀರಭದ್ರೇಶ್ವರನ ದೇವಸ್ಥಾನಕ್ಕೆ ಹೋಗ್ತಿದ್ವಿ, ಬಟ್ ಎಲ್ಲಿ ಅಂತ ಗೊತ್ತಿಲ್ಲ, ಇನ್ನೂ ನಮ್ಮ ಮನೆಯವ್ರು ಹೇಳಿಲ್ಲ. ತುಂಬ ದಿನ ಆಯಿತು ಅಮಾವಾಸ್ಯೆಗೆ ವೀರಭದ್ರೇಶ್ವರನ ದೇವಸ್ಥಾನಕ್ಕೆ ಹೋಗಿ. ಸೊ ಹಾಗಾಗಿ ಇವಾಗ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಎಲ್ಲಿಗೆ ಅಂತ ಹೇಳ್ಬಿಟ್ಟು ನಿಮಗೆ ಹೋದ್ಮೇಲೆ, ನನಗೂ ಗೊತ್ತಿಲ್ಲ ನೋಡಿ, ಸೊ ನಿಮಗೆ ಹೋದ್ಮೇಲೆ ಹೇಳ್ತೀನಿ ಎಲ್ಲಿಗೆ ಅಂತ ಕೇಳಿದೆ. ಸೊ ಎಲ್ಲಿಗೋ ಬರ್ತೀಯಾ ಬರಲ್ವಾ ಅಂತ ಕೇಳ್ತಿದ್ದಾರೆ. ಸೊ ಹೋಗೋಣ, ಗಂಡ ಕರೆದ್ರೆ ಹೆಂಡ್ತಿ ಹೋಗ್ಬೇಕಲ್ವಾ, ಸೊ ಹಂಗಾಗಿ ಹೋಗ್ತಾ ಇದ್ದೀನಿ. ಸ್ವಲ್ಪ ತಲೆ ಒಂದು ಬಾಚ್ಕೋಬೇಕಷ್ಟೆ. ಸೊ ರೆಡಿ ಆಗಿದ್ದೀನಿ, ಸಿಂಪಲ್ಲಾಗಿಯೇ ರೆಡಿ ಆಗಿಬಿಟ್ಟಿರ್ತೀನಿ ನಾನು ಯಾವಾಗಲೂ. ಯೂಸ್ ಮಾಡೋದು ಜಸ್ಟ್ ಒಂದೇ ಒಂದು ಕ್ರೀಮು, ಅದು ಬಿಟ್ಟರೆ ಏನೂ ಯೂಸ್ ಮಾಡಲ್ಲ. ಸ್ವಲ್ಪ ಕಾಜಲ್ ಯೂಸ್ ಮಾಡಿರ್ತೀನಿ. ಸೊ ಸಿಂಪಲ್ಲಾಗಿಯೇ ನನ್ನ ಮೇಕಪ್ ಇರುತ್ತೆ. ಸೊ ನಾನು ಹೆವಿ ಮೇಕಪ್ ಇಷ್ಟ ಆಗಲ್ಲ, ನಾನು ಮಾಡೋದು ಇಲ್ಲ. ಓಕೆ ಸ್ನೇಹಿತರೆ, ಸೊ ಹೋಗುವಾಗ ನಾನು ನಿಮಗೆ ಮತ್ತೆ ವಿಡಿಯೋ ಮಾಡ್ತೀನಿ. ಸ್ವಲ್ಪ ತಲೆಲ್ಲ ಬಾಚ್ಕೊಂಡ್ಬಿಡ್ತೀನಿ.
ಕೂದಲೇನು ತುಂಬ ಹಸಿ ಇತ್ತು ಅಂತ ಹೇಳ್ಬಿಟ್ಟು ಹಾಗೆ ಸಿಂಪಲ್ಲಾಗಿ ಒಂದು ಹೇರ್ ಕ್ಲಿಪ್ನ ಹಾಕಿ ಬಿಟ್ಟಿದ್ದೀನಿ. ನಮ್ಮ ಮನೆಯವ್ರು ಬಂದರು ಅಷ್ಟರಲ್ಲಿ ಒಂದು ಫೋಟೋ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಸ್ಟಾರ್ಟ್ ಮಾಡಿದೆ. ಬಟ್ ನೋಡಿ ನಮ್ಮ ಮನೆಯವರು ಹೇಗೆ ಪೋಸ್ ಕೊಡ್ತಿದ್ದಾರೆ ಅಂತ ಹೇಳಿ. ಯಾವಾಗಲೂ ಅಷ್ಟೇ ನನ್ನ ಜೊತೆ ಫೋಟೋ ತೆಗೆಸ್ಕೋಬೇಕು ಅಂದರೆ ಒಂದು ಸ್ಮೈಲ್ ಅಂತೂ ಇರೋದೇ ಇಲ್ಲ ನಮ್ಮ ಮನೆಯವ್ರ ಮುಖದಲ್ಲಿ. ಹಾಗೆ ಸ್ನೇಹಿತರೆ, ನಮ್ಮ ಮನೆಯವ್ರು ತುಂಬ ಅಂದರೆ ತುಂಬಾ ವೀಕ್ ಆಗಿದ್ದಾರೆ. ಸೊ ಅದು ಈ ಒಂದು ಟೂ ತ್ರೀ ಮಂತ್ಸಲ್ಲಿ ನನಗೆ ಅವ್ರು ನೋಡಿದಾಗ ಪ್ರತಿ ಕ್ಷಣವೂ ಮನ್ಸಿಗೆ ತುಂಬಾ ಬೇಜಾರಾಗುತ್ತೆ. ಯಾಕೆ ಅಂತೀರಾ? ನಮ್ಮ ಮನೇಲಿ ಹೇಳ್ಕೊಳ್ಳೋದಕ್ಕೆ ಇಬ್ಬರು ಗಂಡ್ಮಕ್ಳು, ನನ್ನ ಮೈದ್ನ ಮತ್ತು ನಮ್ಮ ಮನೆಯವರು. ಆದರೆ ಕಂಪ್ಲೀಟ್ ಜವಾಬ್ದಾರಿನ ನಮ್ಮ ಮನೆಯವರೇ ತೊಗೊಂಡಿರ್ತಾರೆ. ಊರಿಗೆ ಒಂದು ಏನೇ ತೊಗೋಬೇಕು, ಹೊಲದ ಜವಾಬ್ದಾರಿ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಮ್ಮ ಮನೆಯವರೇ ನಿಭಾಯಿಸ್ಕೊಂಡು ಮಾಡಿಕೊಂಡು ಹೋಗ್ತಿದ್ದಾರೆ. ಈ ಒಂದು ತ್ರೀ ಮಂತ್ಸಲ್ಲಿ ಅವರಿಗೆ ತುಂಬ ಅಂದರೆ ತುಂಬಾ ಸಾಲ ಆಗಿದೆ. ಅಂದರೆ ನಮ್ಮ ಯೋಗ್ಯತೆಯನ್ನು ಮೀರಿ ಕೂಡ ನಾವು ಸಾಲ ಮಾಡ್ಕೊಂಡಿದ್ದೀವಿ. ಅದಕ್ಕೂ ಕಾರಣ ಅವ್ರ ತಮ್ಮನ ಮೇಲೇ ನಾನು ಹೇಳ್ತೀನಿ. ಯಾಕೆ ಅಂತೀರಾ? ಅವ್ರ ತಮ್ಮ ಒಂದು ಭರವಸೆ ಕೊಡ್ತಾನೆ, ಸೊ ಮಾಡೋಣ ಏನೋ ಒಂದು ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಏನು ಮಾಡ್ತಾರೆ, ನಮಗೇನಾದರೂ ಕಷ್ಟ ಇದೆ, ನಾವೇನಾದರೂ ದುಡ್ಡು ಕೇಳ್ತಾ ಇದ್ದೀವಿ ಅಂದಾಗ ಮೂರು ತಿಂಗಳು ನಾಲ್ಕು ತಿಂಗಳು ಫೋನ್ ರಿಸೀವ್ ಮಾಡಲ್ಲ, ಏನು ರಿಪ್ಲೈ ಕೂಡ ಮಾಡಲ್ಲ. ಸೊ ನಮ್ಮ ಮನೆಯವ್ರಿಗೆ ಎಷ್ಟೇ ಕೆಲಸ ಇದ್ದರೂ ಕೂಡ ಕೆಲಸ ಮಾಡ್ಕೊಂಡು ಬಿಡ್ತಾರೆ. ಕೆಲಸಕ್ಕೆ ಯಾವತ್ತೂ ಹಿಂದೆ ಹೆಜ್ಜೆ ಇಟ್ಟವರೇ ಅಲ್ಲ. ಸೊ ಅಷ್ಟೊಂದು ಅವ್ರು ಕೆಲಸ ಮಾಡ್ತಾರೆ. ಆದರೆ ದುಡ್ಡು ಅಂತ ಬಂದಾಗ ಪ್ರತಿಯೊಬ್ಬ ಮನುಷ್ಯನಿಗೂ ಸಾಲ ಆಗಿದೆ ಅಂದಾಗ ಖಂಡಿತ ಚಿಂತೆ ಇದ್ದೇ ಇರುತ್ತೆ. ಆ ಒಂದು ಚಿಂತೆಯಲ್ಲೇ ನಮ್ಮ ಮನೆಯವ್ರು ತುಂಬ ಅಂದರೆ ತುಂಬಾ ಸ್ವರ್ಗ ಹೋಗಿದ್ದಾರೆ. ಈ ಕಾರಣದಿಂದ ನಮ್ಮ ಮೈದನ ಮೇಲೆ ನಂಗೆ ತುಂಬ ಅಂದರೆ ತುಂಬಾ ಬೇಸರನೂ ಕೂಡ ಇದೆ. ಯಾಕೆಂದರೆ ಕಷ್ಟ ಅಂತ ಬಂದಾಗ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲರೂ ಆಗ್ತೀವಿ ಅಂತ ನಾವು ಅಂದ್ಕೊಂಡಿರ್ತೀವಿ. ಆದರೆ ಸುಮಾರು ಸಾರಿ ನನ್ನ ಮೈದ್ನ ಏನು ಮಾಡ್ತಾರೆ ಅಂತಂದರೆ ಕಷ್ಟ ಅಂತ ಬಂದಾಗಲೇ ಕೈ ಚೆಲ್ಬಿಡ್ತಾರೆ. ಎಷ್ಟು ಸಾರಿ ಅಂದರೆ ತುಂಬ ಸಾರಿ ನಾನು ಅವ್ರನ್ನ ಪರೀಕ್ಷೆ ಮಾಡಿದ್ದೀನಿ. ನಮಗೇನಾದರೂ ಕಷ್ಟ ಅಂತ ಬಂದಾಗ ಖಂಡಿತ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಫೋನೇ ರಿಸೀವ್ ಮಾಡಲ್ಲ. ಅದಾದಮೇಲೆ ಸಮಾಧಾನ ಆದಮೇಲೆ ಫೋನ್ ಮಾಡಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಥರನೂ ಅಣ್ಣ ತಮ್ಮ ಇರ್ತಾರಾ ಅಂತ ನನಗೂ ಕೂಡ ಎಷ್ಟೋ ಸಾರಿ ಅನಿಸ್ಬಿಡುತ್ತೆ. ಈ ಸರಿ ಅಂತೂ ಮನ್ಸಿಗೆ ತುಂಬ ತುಂಬ ಬೇಜಾರಾಗ್ಬಿಟ್ಟಿದೆ ನನಗೆ ಅವ್ರ ಬಗ್ಗೆ. ಸೊ ಸ್ನೇಹಿತರೆ, ನಾವಿವತ್ತು ವೀರಭದ್ರೇಶ್ವರನ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಗೊತ್ತಿರಲಿಲ್ಲ ನಮ್ಮ ಮನೆಯವ್ರು ನನಗೆ ಇಲ್ಲಿ ಕರ್ಕೊಂಡು ಬರೋದು. ಇದು ಬಂದುಬಿಟ್ಟು davanagere ಪಕ್ಕದಲ್ಲಿರ್ತಕ್ಕಂಥ ಆನ್ಗೋಡಲ್ಲಿರೋ ಮರಳಸಿದ್ದೇಶ್ವರ ಟೆಂಪಲ್ಲಿಗೆ ಬಂದಿದ್ವು ನಾವು. ಯಾಕೆ ನಾವು ಇವತ್ತು ಮರಳಸಿದ್ದೇಶ್ವರ ಟೆಂಪಲ್ಲಿಗೆ ಬಂದ್ವಿ ಅಂತ ಹೇಳ್ತೀನಿ ಸ್ನೇಹಿತರೆ. ನಮ್ಮ ಮನೆಯವರ ಮುತ್ತಜ್ಜ, ಅದಕ್ಕಿಂತ ದೊಡ್ಡ ಮುತ್ತಜ್ಜ ಅವರೆಲ್ಲ ಏನಿದ್ದಾರೆ ಅವರ ಮನೆಯ ಒಂದು ಹಿಸ್ಟ್ರಿ ಎಲ್ಲ ತೆಗೆಸ್ದಾಗ, ಅಂದರೆ ಈ ಹೇಳೂರು ಬರ್ತಾರಲ್ವ, ಸೊ ಅವ್ರ ಹತ್ರ ಒಂದು ಹಿಸ್ಟ್ರಿ ತೆಗೆಸ್ದಾಗ ನಮಗೆ ಗೊತ್ತಾಗಿದ್ದು ನಮ್ಮ ಮನೆತನದ ದೇವ್ರು ಬಂದ್ಬಿಟ್ಟು ಉಜನಿ ಮರಳಸಿದ್ದೇಶ್ವರ ಅಂತ ಹೇಳಿ ಗೊತ್ತಾಯಿತು. ಆದರೆ ಉಜನಿಗೆ ಹೋಗೋಕ್ಕಾಗಲ್ಲ ಅಂಥೇಳಿ ಆನ್ಗೋಡಲ್ಲಿರ್ತಕ್ಕಂಥ ಮರಳಸಿದ್ದೇಶ್ವರ ಟೆಂಪಲ್ಗೆ ನಾವಿವತ್ತು ಬಂದಿದ್ದೀವಿ. ಈ ದೇವಸ್ಥಾನ ತುಂಬಾ ಚೆನ್ನಾಗಿತ್ತು. ಇದ್ರ ಬಗ್ಗೆ ಅಮ್ಮನ್ನ ಕೇಳೋಣ ಬನ್ನಿ.
ಅಲ್ಲಮ್ಮ, ಮರಳ ಸಿದ್ದೇಶ್ವರ ಇಲ್ಲೇ ಉದ್ಭವ ಆಗಿದ್ದು, ಮತ್ತೆ ಅಲ್ಲಿ ದೇವಸ್ಥಾನ ಐತಲ್ಲ?
ಅದು ಕಿತ್ತಿ ಅಲ್ಲಿ ಇಟ್ಟಿದ್ರು.
ಹಾ ಹಾ ಹಾ.
ಇಲ್ಲಿ ಜನ ಇದಾಕತ್ತೆ ಅಂತ.
ಹಾ.
ಮತ್ತು ಸಿದ್ದಪ್ಪ ಅಲ್ಲಿ ಕೊಡಲಿಲ್ಲ.
ಹೀಗೆ ಬಂದ ಹೀಗೆ ಮಾಡ್ತಿದ್ರು.
ಹೌದೇನ್ರಿ? ಮುಂಚೆ ಉದ್ಭವ ಆಗಿರೋ ಸ್ಥಳ ಇದು.
ಹ್ಞೂ, ಉದ್ಭವ ಆಗಿ ಫಸ್ಟಿಗೆ ಆಗಿದ್ದು.
ಹಾಂ
ನಾವು ಮದುವೆ ಆದ ವರ್ಷ ಇಲ್ಲಿಗೆ ಬರ್ತಿದ್ವಿ ಸಮಾಚಾರ.
ಹಾಂ ಹಾಂ.
ಅದ್ರ ಮೇಲೆ ಅಲ್ಲಿ ತಗೊಂಡು ಹೋಗ್ಬಿಟ್ರು. ಮತ್ತು ನನ್ನ ಜಾಗ ಕೇಳಿದ್ರೆ ಅಂತ.
ಸ್ನೇಹಿತರೆ, ದೇವ್ರ ಶಕ್ತಿ ಇದೆ ಅಂದರೆ ಖಂಡಿತ ಇದ್ದೇ ಇರುತ್ತೆ. ತಾನು ಇರೋಂಥ ಸ್ಥಳದಲ್ಲೇ ನಮ್ಮ ಮತ್ತೆ ಬರೋದಾಗಿ ಮರಳಸಿದ್ದೇಶ್ವರ ಮತ್ತೆ ಇಲ್ಲಿಗೆ ಬರೋದಾಗಿ ದೇವಸ್ಥಾನದ ನಿರ್ಮಾಣವನ್ನು ಸ್ಟಾರ್ಟ್ ಮಾಡಿದ್ದಾರೆ. ಈ ದೇವ್ರ ಜಾತ್ರೆ ಕೂಡ ತುಂಬಾ ಗ್ರ್ಯಾಂಡ್ ಆಗುತ್ತೆ ಅಂತ ಹೇಳಿ ನಮ್ಮ ಮನೆಯವರು ಹೇಳ್ತಾನೆ ಇರ್ತಿದ್ರು ಅವಾಗವಾಗ. ಬಟ್ ಇವತ್ತು ನಮ್ಮ ಮನೆಯವರು ನನಗೆ ಹೇಳ್ದೇನೆ ಮರಳಸಿದ್ದೇಶ್ವರಕ್ಕೆ ಕರ್ಕೊಂಡು ಹೋಗಿದ್ದು. ಸೊ ತುಂಬಾ ಖುಷಿ ಆಯಿತು. ಸೊ ಅಲ್ಲಿಂದ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಆನಂತರ ಬಟ್ಟೆ ಎಲ್ಲ ವಾಶ್ ಮಾಡಿದ್ದಾಯಿತು. ಯಾಕೆಂದರೆ ಮತ್ತೆ ಮಕ್ಕಳಿಗೆ ನಾಳೆ ಯೂನಿಫಾರ್ಮ್ಸ್ ಎಲ್ಲ ಬೇಕಾಗುತ್ತೆ ಸ್ಕೂಲ್ಗೆ ಅಂತ ಹೇಳಿ. ಅದರಲ್ಲೂ ಟೂ ಡೇಸ್ ಬಟ್ಟೆ ಕೂಡ ವಾಶ್ ಮಾಡಿರಲಿಲ್ಲ. ಹೇಗಿದ್ರು ಚಾನಲಲ್ಲಿ ನೀರು ಬಿಟ್ಟಿದಾರಲ್ವ ಅಂತ ಹೇಳ್ಬಿಟ್ಟು ಎರಡು ಮೂರು ದಿನದ ಬಟ್ಟೆ ತೊಗೊಂಡ್ಬಿಟ್ಟು ಚಾನಲಲ್ಲೇ ವಾಶ್ ಮಾಡ್ಕೊಂಡು ಬರ್ತಾ ಇದ್ದೀನಿ ಈಗೀಗ ನಾನು. ಸೊ ಮುಂಚೆ ಡೈಲಿ ಬಟ್ಟೆ ವಾಶ್ ಮಾಡ್ತಾಯಿದ್ದೆ, ಇವಾಗ ಎರಡು ಮೂರು ದಿನದ ಬಟ್ಟೆಗಳನ್ನ ಇಟ್ಕೊಂಡು ಚಾನಲ್ಗೆ ಹೋಗ್ಬಿಟ್ಟು ಬಟ್ಟೆ ವಾಶ್ ಮಾಡ್ಕೊಂಡು ಬರ್ತೀನಿ. ಇವತ್ತು ಕೂಡ ನಾನು ಮತ್ತು ನನ್ನ ಅಕ್ಕನ ಮಗಳು ಹೋಗ್ಬಿಟ್ಟು ಚಾನಲ್ಗೆ ಹೋಗಿ ಬಟ್ಟೆ ಎಲ್ಲ ನೀಟಾಗಿ ವಾಶ್ ಮಾಡ್ಕೊಂಡು ಬಂದ್ವಿ. ನಾವು ಬರೋ ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದ್ಬಿಟ್ಟು ಏನೋ ಬಕೀಟ್ಗಳನ್ನು ಎಡ್ಜಸ್ಟ್ ಎಲ್ಲ ತೆಗಿತಾಯಿದ್ರು. ಯಾಕೆ ಅಂತೀರಾ? ಸೊ ಈ ಮೂಲೆಗಳಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಈ ಮೂಲೆ ಏನು ಕಾಣಿಸುತ್ತಲ್ವ, ಸೊ ಇಲ್ಲಿ ಬ್ರಷ್ ಹಾಕಿ ತೊಳೆದ್ರೂ ಕೂಡ ಮಣ್ಣು ಹೋಗ್ತಾ ಇರಲಿಲ್ಲ, ತುಂಬಾ ಗಲೀಜಿರ್ತಿತ್ತು. ಆಮೇಲೆ ಇದ್ರದ್ದು ಹಿಡಿ ಕೂಡ, ಅಂದರೆ ಮೇಲ್ಗಡೆ ನಾವೇನು ಹಿಡಿತೀವೋ ಸೊ ಆ ಹಿಡಿನೂ ಕೂಡ ಮುರಿದೋಯ್ತು. ಅದರಿಂದಾಗಿ ನಮ್ಮ ಮನೆಯವ್ರು ಇದು ಕಟ್ ಮಾಡಿದರೆ ತೊಳೆಯೋಕ್ಕೂ ಚೆನ್ನಾಗಿರುತ್ತೆ ಅಂತ ಕಟ್ ಮಾಡ್ತಾ ಇದ್ದಾರೆ.
ಮುಖದ ರಿಯಾಕ್ಷನ್ ಹೆಂಗೈತೆ ಒಂದ್ಸತಿ ತೋರಿಸ್ತಾನೆ ನನ್ನ ಫ್ರೆಂಡ್ಸಿಗೆಲ್ಲ.
ಸ್ನೇಹಿತರೆ, ನಮ್ಗೆ ಏನೇ ಕಷ್ಟ ಬರಲಿ, ಏನೇ ಪ್ರಾಬ್ಲಮ್ಸ್ ಬರಲಿ, ಇಬ್ಬರು ಒಬ್ರಿಗೊಬ್ರು ತಮಾಷೆ ಮಾಡಿಕೊಂಡು ನಮ್ಮ ಲೈಫ್ನ ಇದೇ ರೀತಿ ಲೀಡ್ ಮಾಡ್ತಾ ಇರ್ತೀವಿ. ಜಗಳನೇ ಮಾಡೋದಿಲ್ಲ ಅಂತಲ್ಲ, ಸುಮಾರು ಟೈಮ್ ಜಗಳ ಮಾಡ್ತೀವಿ. ಒಂದು ದಿನದಲ್ಲಿ ಮಿನಿಮಮ್ ಅಂದರೆ ಅವ್ರ ಮನೇಲಿದ್ದರೆ ಒಂದು ನೂರು ಸಾರಿ ಜಗಳ ಮಾಡಿರ್ತೀವಿ. ಜಸ್ಟ್ ಹತ್ತು ನಿಮಿಷದ ಜಗಳ ಮಾತ್ರ, ಜಾಸ್ತಿ ಹೊತ್ತು ಕೂಡ ನಾವು ತೊಗೊಂಡು ಹೋಗೋದಿಲ್ಲ ಜಗಳನ. ಇನ್ನೊಂದು ಒಳ್ಳೆ ಟಿಪ್ಸ್ ಏನಪ್ಪ, ಗಂಡ ಹೆಂಡತಿ ಮತ್ತು ಎಷ್ಟೇ ಜಗಳ ಬಂದರೂ ಬೇಗ ಸಾಲ್ವ್ ಆಗಬೇಕು ಅಥವಾ ದೊಡ್ಡದಾಗಬಾರ್ದು ಜಗಳ ಅಂತ ಅಂದಾಗ, ತಮಾಷೆಗೆ ನೀವು ಎಷ್ಟೇ ಜಗಳ ಮಾಡಿ ಅದರಲ್ಲಿ ಏನೂ ಬೇಜಾರಿರಲ್ಲ. ಬಟ್ ಸೀರಿಯಸ್ ಆಗಿ ಯಾವುದಾದ್ರೂ ಒಂದು ವಿಷಯಕ್ಕೆ ಜಗಳ ಅಂತೂ ಬಂದೇ ಬರುತ್ತೆ. ಆ ರೀತಿ ಜಗಳ ಬಂದಾಗ ಗಂಡನಿಗೆ ತುಂಬ ಕೋಪ ಬಂದಾಗ ಹೆಂಡತಿ ಸೈಲೆಂಟ್ ಆಗಿಬಿಡ್ಬೇಕು. ಅದೇ ರೀತಿ ಹೆಂಡ್ತಿಗೆ ಏನಾದರೂ ಜಾಸ್ತಿ ಕೋಪ ಬಂದಾಗ ಗಂಡ ಸೈಲೆಂಟ್ ಆಗಿಬಿಟ್ರೆ ನಿಜವಾಗ್ಲೂ ರೀ ಅಂತ ಮನೇಲಿ ಜಗಳ ಬರೋದಕ್ಕೆ ಸಾಧ್ಯನೇ ಇಲ್ಲ. ಸೊ ನಾವು ಕೂಡ ಈ ಹತ್ತು ವರ್ಷದ ಜರ್ನಿನ ಹೀಗೆ ನಡೆಸ್ಕೊಂಡು ಬಂದಿದ್ದೀವಿ.
ನಿಜ ಹೇಳಬೇಕು ಅಂದರೆ ಈ ಒಂದು ತ್ರೀ ಮಂತ್ಸಲ್ಲೇ ನನಗೂ ನನ್ನ ಗಂಡಂಗೂ ತುಂಬ ಕಿರಿಕಿರಿ ಆಗ್ತಾ ಇರೋದು ಅಂತಂದರೆ, ಸಾಲಗಳನ್ನ ಜಾಸ್ತಿ ಮಾಡ್ಕೊಂಡಿದ್ದಾರೆ. ಮನೆಗೆ ಏನಾದರೂ ಒಂದು ತರಬೇಕು ಅಂದರೆ ನೂರು ಸಾರಿ ಯೋಚನೆ ಮಾಡ್ತಿದ್ದಾರೆ. ಮನೇಲಿ ಮಕ್ಕಳಿದ್ದಾರೆ ಅಂತಂದರೆ ಏನಾದರೂ ಬೇಕಾಗೇ ಆಗಿರುತ್ತೆ. ಸೊ ಆ ಥರದನ್ನೆಲ್ಲ ಸ್ವಲ್ಪ ಜಗಳ ಮಾಡಿನೇ ತರಿಸ್ಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ. ಈ ಒಂದು ಪರಿಸ್ಥಿತಿಗೆಲ್ಲ ಕಾರಣ ಸೊ ಮನೆಯವರೇ ಅಂದಾಗ ಮನಸ್ಸಿಗೆ ಇನ್ನೂ ಕೂಡ ತುಂಬ ಅಂದರೆ ತುಂಬಾ ನೋವಾಗೋದು ಸಹಜ. ಈ ಕಾರಣದಿಂದ ನಾನು ಇವಾಗ ನನ್ನ ಮೈದುನ ಹತ್ರ ಮಾತಾಡ್ತಾನೂ ಇಲ್ಲ. ಸೊ ಅವರಿಗೆ ಇವಾಗ ನೆನಪಾಗಿದೆ, ಮೂರು ತಿಂಗಳಾದಮೇಲೆ ಅಣ್ಣ ಮತ್ತು ಅಣ್ಣನ ಮಕ್ಕಳೆಲ್ಲ ನೆನಪಾಗಿದ್ದಾರೆ ಇವಾಗ ಅವರಿಗೆ. ನನಗೆ ಇನ್ನೊಂದು ನಮ್ಮ ಮೈದುನನ ಬಗ್ಗೆ ಏನು ತುಂಬ ಮನಸ್ಸಿಗೆ ಬೇಜಾರಾಯಿತು ಅಂತಂದರೆ, ರೀಸೆಂಟಾಗಿ ನಮ್ಮ ಮಾವ ಒಂದು ವಾರ ಇಲ್ಲೇ ಇದ್ದರು. ಆ ವಿಡಿಯೋನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಅವರ ಹೆಲ್ತ್ ಇಶ್ಯೂಸ್ ಆಗಿ ಅವರನ್ನು ನಾವು ಕರ್ಕೊಂಡು ಬಂದು ನಮ್ಮ ಮನೇಲೇ ಇಟ್ಕೊಂಡಿದ್ವಿ. ಆ ಟೈಮಲ್ಲಾದರೂ ನಮ್ಮ ಮೈದುನ ಒಂದು ಫೋನ್ ಮಾಡಿ, ಏನೋ ಬಿಡು ದುಡ್ಡಿನ ಸಂಬಂಧ ಒಂದು ಕೆಲಸದ ಸಂಬಂಧ ಅಂತಲೂ ಬೇಡ, ಅಟ್ಲೀಸ್ಟ್ ಅವ್ರ ತಂದೆಗೆ ಹುಷಾರಿಲ್ಲ ಅಂತನಾದರೂ ಒಂದು ಫೋನ್ ಮಾಡಿ, ಹಾಗಿದ್ರೆ ಅಪ್ಪ ಹೇಗಿದ್ದಾರೆ ಅಂತ ಒಂದು ಮಾತು ಕೇಳಿಲ್ಲ ನೋಡಿ. ಅದಂತೂ ನನ್ನ ಮನ್ಸಿಗೆ ತುಂಬ ಅಂದರೆ ತುಂಬಾ ಬೇಜಾರಾಯಿತು. ನಮ್ಮ ಮಾವನೂ ಕೂಡ ಅಷ್ಟೇ ಬೇಜಾರು ಮಾಡಿಕೊಂಡ್ರು. ತಂದೆ ತಾಯಿ ಎಷ್ಟೇ ಬೇಜಾರು ಮಾಡಿಕೊಂಡ್ರು ಕೂಡ ಮಕ್ಕಳು ಮಾತಾಡಿಸಿದಾಗ ಮತ್ತೆ ಖಂಡಿತ ತಂದೆ ತಾಯಿ ಮಾತಾಡಿಸ್ತಾರೆ. ಅವ್ರು ಮತ್ತೆ ಅವ್ರೊಂದು ಅವ್ರ ಪ್ರೀತಿ ಅಷ್ಟು ಅಂಥದ್ದಲ್ಲ. ತಂದೆ ತಾಯಿ ಪ್ರೀತಿ ಹೇಳಬೇಕು ಅಂದರೆ ಅದು ಯಾರೇ ಆಗಲಿ, ನನ್ನ ತಂದೆ ತಾಯಿ ಆಗಲಿ, ಯಾರದೇ ತಂದೆ ತಾಯಿ ಆಗಲಿ, ಮಕ್ಕಳು ಅಂದರೆ ಅಷ್ಟು ಇಷ್ಟಪಡ್ತಾರೆ. ಅದೇ ರೀತಿ ಮಕ್ಕಳು ಕೂಡ ತಂದೆ ತಾಯಿನ ಇಷ್ಟಪಡಬೇಕಲ್ವ. ಅಟ್ಲೀಸ್ಟ್ ಮಾವಂಗೆ ಹುಷಾರಿಲ್ದಾಗ ಹೇಗಿದ್ದಾರೆ ಅಪ್ಪ ಅಂತ ಒಂದು ಫೋನ್ ಮಾಡಿ ಕೇಳಿಲ್ಲ ನೋಡಿ. ಅಲ್ಲಿಗಂತೂ ನನಗಿನ್ನೂ ಕೂಡ ಬೇಜಾರಾಗ್ಬಿಡ್ತು. ಸೊ ಹಾಗಾಗಿ ಅವ್ರು ಇವಾಗ ಫೋನ್ ಮಾಡಿದ್ರು ಕೂಡ ನಾನೇನು ಅವ್ರ ಫೋನ್ ರಿಸೀವ್ ಮಾಡ್ತಿಲ್ಲ. ರಿಸೀವ್ ಮಾಡಿ ಅವ್ರ ಜೊತೆ ಮಾತಾಡೋದಕ್ಕೂ ಕೂಡ ನನಗೇನು ಇಷ್ಟ ಇಲ್ಲ. ಸೊ ನಾನು ಹಾನೆಸ್ಟಾಗಿಯೇ ಹೇಳ್ತೀನಿ. ಸೊ ಹಾಗೆ ಸಂಜೆನೂ ಕೂಡ ಒಂದು ಸ್ವಲ್ಪ ಕಸ ಎಲ್ಲ ಗುಡಿಸ್ಬಿಟ್ಟು ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಇವತ್ತು ಅಮಾವಾಸ್ಯೆ ಅಲ್ವಾ. ಸೊ ಅಮಾವಾಸ್ಯೆ ದಿನ ಸಂಜೆನೂ ಕೂಡ ಒಂದು ಸ್ವಲ್ಪ ರಂಗೋಲಿ ಹಾಕ್ಕೊಂಡ್ರೆ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಐದರಿಂದ ಐದು ಅಂಕೆ ಒಂದು ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. ಮುಂಚೆ ಎಲ್ಲ ಹಾಕ್ಕೊಳ್ತಿರ್ಲಿಲ್ಲ ಈ ಥರ ಎಲ್ಲ. ಸೊ ನನ್ನ ಆವಾಗಿನ ರೊಟೀನಲ್ಲಿ ನೀವು ಇದನ್ನೆಲ್ಲ ನೋಡೋದಕ್ಕೆ ಸಾಧ್ಯ ಇಲ್ಲ. ಸೊ ಇವಾಗ ಸ್ಟಾರ್ಟ್ ಮಾಡಿರೋದು ಇದು ಕೂಡ ನನ್ನ ಫ್ರೆಂಡ್ ಹೇಳಿದ್ದು. ಸೊ ಮಂಗಳವಾರ ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆ ಇದ್ದಾಗ ಸಂಜೆನೂ ಕೂಡ ಒಂದು ಸ್ವಲ್ಪ ಕಸ ಎಲ್ಲ ಗುಡಿಸ್ಬಿಟ್ಟು ಬೆಳಗ್ಗೆ ಹಾಕಿರೋ ರಂಗೋಲಿನೆಲ್ಲ ಗುಡಿಸಿ ತೆಗೆದು ಮತ್ತೆ ಸಂಜೆ ಒಂದು ರಂಗೋಲಿ ಹಾಕು, ಮನೆಗೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳಿ. ಸೊ ಕಷ್ಟಗಳು ಬಂದಾಗ ಯಾವುದಾದ್ರೂ ಮಾರ್ಗದಿಂದ ಕಷ್ಟಗಳ ಬಗ್ಗೆ ಹರಿಬೇಕು. ಸೊ ಯಾರು ಏನು ಹೇಳಿದ್ರು ಕೂಡ ಮಾಡಬೇಕು ಅಂತ ಮನಸ್ಸಿಗೆ ಬರೋದು ಸಹಜ ಅಲ್ವಾ ಸ್ನೇಹಿತರೆ. ಸೊ ಹಾಗಾಗಿ ಏನೋ ಒಂದು ಲಕ್ಷ್ಮೀ ದೇವಿ ಓಡಾಡ್ತಿರ್ತಾಳೆ ಸಂಜೆ ಹೊತ್ತು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಕೂಡ ಕಸ ಎಲ್ಲ ಗುಡಿಸ್ಕೊಂಡು ಹೊರಗಡೆನೂ ಕೂಡ ಒಂದು ಸ್ವಲ್ಪ ಹಳೆ ರಂಗೋಲಿ ಇತ್ತಲ್ವ, ಸೊ ಅದನ್ನೆಲ್ಲ ತೆಗೆದು ಚೆನ್ನಾಗಿ ನೀರು ಹಾಕಿ ಮತ್ತೆ ಸಂಜೆ ಒಂದು ಹೊಸ ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ನನ್ನ ಮಗ ಬಂದ್ಬಿಟ್ಟು ಪಕ್ಕದ ಮನೆ ನಾಯಿ ಮರಿ ಜೊತೆ ಆಟ ಆಡ್ತಿದ್ದಾನೆ. ಅವರಿಲ್ಲ, ಅವರು ಎಲ್ಲೋ ಮಾರ್ಕೆಟಿಗೆ ಹೋಗಿದ್ದಾರೆ ಅಂತ ಅನ್ಸುತ್ತೆ. ಸೊ ಅದು ಅವ್ನು ನೋಡಿದ ತಕ್ಷಣ ಕೊಯ್ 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 ಅನ್ನೋದಕ್ಕೆ ಸ್ಟಾರ್ಟೇ ಮಾಡತ್ತೆ. ಸೊ ಹಾಗಾಗಿ ಅವ್ನು ಅದ್ರ ಜೊತೆ ಸ್ವಲ್ಪ ಹೊತ್ತಾಡಿ ಅವ್ರು ಬಂದಮೇಲೆ ನಾಯಿನ ವೈ ವಹಿಸಿ ಅವ್ರಿಗೆ ಒಳಗಡೆ ಬಂದಿದ್ದಾಯಿತು. ಸೊ ಇನ್ನು ಹೋಮ್ವರ್ಕ್ ಮಾಡ್ಸೋಣ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಕೂತ್ಕೊಂಡೆ. ಬಟ್ ನನ್ನ ಮಗ ನೋಡಿ, ಅವ್ನಿಗೇನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ ಸಂಜೆ ಟೈಮಲ್ಲಿ. ಸೊ ಮನೇಲಿ ಏನೂ ಹಣ್ಣು ಆ ಥರದ್ದೇನೂ ಇರಲಿಲ್ಲ ತಿನ್ನೋದಕ್ಕೆ ಅಂತ ಹೇಳಿ ಒಂದು ಸೌತೆಕಾಯಿ ಹೆಚ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ತಿಂತಾ ಇದ್ದೀನಿ. ಎಷ್ಟು ರುಚಿ ಇರುತ್ತಲ್ವ. ಸೊ ಇದನ್ನು ನೋಡಿದ ತಕ್ಷಣ ಬಾಯಲ್ಲಿ ನೀರು ಬರೋದು ಸಹಜ. ಈ ಹುಣಸೆ ಹಣ್ಣು, ಸೌತೆಕಾಯಿ, ನೆಲ್ಲಿಕಾಯಿ ಈ ಥರದ್ದೆಲ್ಲ ಉಪ್ಪು ಖಾರದ ಪುಡಿ ಹಾಕ್ಕೊಂಡು ತಿಂತೇವಲ್ವ. ಸೊ ಅದು ಎದುರಿಗಿರೋರಿಗೆ ಅಂದರೆ ನೋಡ್ತಿರೋರಿಗೆ ಬಾಯಲ್ಲಿ ನೀರು ಸಹಜವಾಗಿ ಬಂದ್ಬಿಡುತ್ತೆ. ಸೊ ಏನಾದರೂ ತಿನ್ನಬೇಕು ಏನಾದರೂ ತಿನ್ನಬೇಕು ಅಂತ ಹೇಳಿ ಫ್ರಿಜ್ ಬಾಗಿಲು ಓಪನ್ ಮಾಡಿದೆ. ಸೊ ಅವನಿಗೆ ಸೌತೆಕಾಯಿ ಕಂಡಿದ್ದು. ಸೊ ಸೌತೆಕಾಯಿನ ಹೆಚ್ಕೊಂಡು ಅದಕ್ಕೆ ಉಪ್ಪು ಖಾರದ ಪುಡಿ ಮಿಕ್ಸ್ ಮಾಡಿಕೊಂಡು ತಿಂತಾ ಇದ್ದಾನೆ ಸ್ನೇಹಿತರೆ. ಸೊ ನೋಡಿ, ಅಂತ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಸೊ ಅದರಲ್ಲೂ ಅವನಿಗೆ ಸ್ಪೈಸಿ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಊಟದಲ್ಲಿ ಬೇಡ, ಏನಾದರೂ ಸಾಂಬಾರು ಖಾರ ಆಗಿತ್ತು ಅಂತಂದರೆ ಅದಕ್ಕೆ ಮೊಸರು ಬೇಕು. ಬಟ್ ಈ ರೀತಿ ಒಂದು ಖಾರದ ಪುಡಿ ಮಿಕ್ಸ್ ಮಾಡಿಕೊಂಡು ಈ ಥರ ಸೌತೆಕಾಯಿ ಅದೆಲ್ಲ ಸ್ವಲ್ಪ ಸ್ಪೈಸಿ ಜಾಸ್ತಿ ಇಷ್ಟಪಟ್ಟು ತಿಂತಾನೆ ನೋಡಿ, ಎಷ್ಟೆಷ್ಟೊಂದು ಖಾರದ ಪುಡಿ ಹಚ್ಕೊಳ್ತಾನೆ. ಸೊ ನನ್ನ ಮಗಳು ಬಂದುಬಿಟ್ಟು ಅವ್ರ ದೊಡ್ಡಮ್ಮ ಮನೆಗೆ ಹೋಗಿದ್ಲು. ಅವ್ರ ದೊಡ್ಡಮ್ಮ ಮನೆ ಇಲ್ಲೇ ಆಗಿರೋದ್ರಿಂದ ಇವಳು ಅವಾಗ ಅವಾಗ ಎಂಟ್ರಿ ಕೊಟ್ಟು ವಾಪಸ್ ಬರ್ತಿರ್ತಾಳೆ. ಸೊ ಇನ್ನು ನಮ್ಮ ಮನೆಯವರು <laughs> ಸಂಜೆ ದೀಪ ಹಚ್ತಿದ್ದಾರೆ. ನಾನು ರಂಗೋಲಿ ಎಲ್ಲ ಹಾಕ್ಕೊಂಡೆ, ಇನ್ನೂ ಸ್ವಲ್ಪ ಟೈಮ್ ಇದೆ ಅಲ್ವಾ, ಆಮೇಲೆ ದೀಪ ಹಚ್ಚಿದ್ರಾಯ್ತು ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಸ್ವಲ್ಪ ಸ್ತೋತ್ರ ಅದನ್ನು ಎಲ್ಲ ಹೇಳ್ಕೊಡ್ತಾ ಇದ್ದೆ ಸಂಜೆ ಟೈಮು. ಅಷ್ಟರಲ್ಲಿ ನಮ್ಮ ಮನೆಯವ್ರು ನಾನೇ ಹಚ್ಕೊಂಬರ್ತೀನಿ ಬಿಡು ದೀಪ ಎಲ್ಲ ಅಂತ ಹೇಳ್ಬಿಟ್ಟು ಅವ್ರು ದೀಪ ಹಚ್ಚಿ ಸಂಜೆ ಟೈಮಲ್ಲೂ ಕೂಡ ಸ್ವಲ್ಪ ಲೋಬಾನ ಎಲ್ಲ ಹಾಕ್ಕೊಳ್ತಿದ್ದಾರೆ. ಇನ್ನು ನಾನು ನನ್ನ ಮಗನಿಗೆ ರಿವಿಸನ್ ಸ್ಟಾರ್ಟ್ ಮಾಡಿದ್ದಾರೆ ಆಲ್ರೆಡಿ, ಫೋರ್ತ್ ಟೆಸ್ಟ್ದು ರಿವಿಸನ್ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಎಂಡಲ್ಲಿ ಏನೋ ಒಂದು ಬಟರ್ಫ್ಲೈ ಬಿಡಿಸಿದ್ರಂತೆ, ಅವನಿಗೂ ಕೂಡ ಒಂದು ಇಂಟ್ರೆಸ್ಟು, ಮ್ಯಾಮ್ ಬಟರ್ಫ್ಲೈ ಬಿಡಿಸಿದಾರಲ್ವ ನಾನು ಬಿಡಿಸ್ತೀನಿ ಅಂತ ಬಿಟ್ಟು ಬಿಡಿಸ್ತಿದ್ದ.
B A L K.
ಏ ತಪ್ಪು ಸ್ಪೆಲ್ಲಿಂಗ್ ಹೇಳ್ತೀಯಾ?
B A N K S Banks N D and
hmm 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 ಅಕ್ಷರ ನೀಟ್ ಆಗ್ಬೇಕು. ಇಲ್ಲಿ ಬರ್ದವ ಅಲ್ಲಿ ಬರ್ಯಾಕ ಬರ್ತತಿ.
P A R K S parks. S S park.
ಏನವು ಅವೆಲ್ಲ? ಏನವು ಏನವು?
ಹೊರಗಿನ ಪ್ಲೇಸಸ್.
ಇಲ್ಲೇನಿದೆ? ಏನಿದು? ಓದ್ಬೇಕು.
ಏನು
ಏನದು? P A P A B L I C ಏನದು?
ಹೊರಗಿಂದು ಪಬ್ಲಿಕ್ ಪ್ಲೇಸಸ್.
ಪಬ್ಲಿಕ್ ಹ್ಞೂ ಬರ್ರಿ.
S S C H O O L.
ಸ್ನೇಹಿತರೆ, ಅವಂದು ಇವಾಗ ಹೋಮ್ವರ್ಕ್ ಎಲ್ಲ ಮುಗಿದು ಸೊ ಅವನದು ಎಕ್ಸ್ಟ್ರಾ ನಾನು ರಿವಿಸನ್ಸ್ನ ಮಾಡಿಸ್ತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಆಲ್ ನನ್ನ ಮಕ್ಕಳಿಗೆ ಒನ್ ಟೈಮ್ ಕ್ವಶನ್ ಹಾಕಿಬಿಟ್ಟು ಒಂದು ಫೈವ್ ಟೈಮ್ ಆನ್ಸರ್ ಬರೆಯೋದಕ್ಕೆ ಹಚ್ತೀನಿ. ಸೊ ಒಂದು ಟೂ ಟೈಮ್ ಆ ಥರ ಮಾಡಿದ್ರೆ ಅವ್ರು ಪರ್ಫೆಕ್ಟಾಗಿ ಪ್ರಾಕ್ಟೀಸ್ ಆಗಿಬಿಡುತ್ತೆ. ಆಮೇಲೆ ಒಂದೊಂದು ಟೈಮ್ ಅವ್ರಿಗೆ ಓದಿಸ್ತಾ ಇರ್ತೀನಿ. ಸೊ ನನ್ನ ನಾನು ನನ್ನ ಮಕ್ಕಳನ್ನ ಈ ರೀತಿ ಪ್ರಿಪೇರ್ ಮಾಡ್ತೀನಿ. ನೀವು ಏನಾದರೂ ಟಿಪ್ಸ್ ಇದ್ದರೆ ಖಂಡಿತ ನನಗೂ ಹೇಳೋದು ನನಗೆ ಯೂಸ್ ಆಗುತ್ತೆ. ಓದೋ ವಿಷಯದಲ್ಲಿ ಯಾರು ಏನೇ ಟಿಪ್ಸ್ ಕೊಟ್ಟರು ಕೂಡ ನಾನಂತೂ ಎಕ್ಸೆಪ್ಟ್ ಮಾಡಿಕೊಂಡೇ ಮಾಡ್ಕೊಳ್ತೀನಿ. ಇನ್ನು ನಮ್ಮ ಮನೆಯವರು ಮಗನ ಪೇಕ್ಲಾಟ ನೋಡೋಕ್ಕಾಗ್ತಿಲ್ಲ, ಹಣ್ಣಿಲ್ಲ ಹಂಪ್ಲಿಲ್ಲ ತಿನ್ನೋದಕ್ಕೇನು ಇಲ್ದಾಗ ಮಾಡ್ತಿದ್ದಾರೆ ಇವಾಗ ಇವಾಗ ಸದ್ಯಕ್ಕೆ ಮನೆಯಲ್ಲಿ. ಸೊ ಇದೇ ವಿಷಯಕ್ಕೇ ನನಗೂ ಅವ್ರಿಗೂ ಜಗಳ ಬರ್ತಿರೋದು.
ಸೊ ಅವನ ಮಗ ಏನೋ ತಿನ್ನಬೇಕು ಅನಿಸಿದೆ ಅಂದಿದ್ದಕ್ಕೆ ಸ್ವಲ್ಪ ಕ್ಯಾರೆಟು, ಬೀಟ್ರೂಟು ಮತ್ತು ಒಂದು ಗೆಣಸಿತ್ತು, ಅದನ್ನು ಹೆಚ್ಚಿಬಿಟ್ಟು ಕೊಡ್ತಾ ಇದ್ದಾರೆ ಮಗನಿಗೆ ತಿನ್ನೋದಕ್ಕೆ ಅಂತ ಹೇಳಿ. ಸೊ ಇನ್ನು ನೈಟ್ ಮತ್ತೆ ನಾನು ನಿಮ್ಮ ಜೊತೆ ರೊಟೀನನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗಳು ಯಾವುದಕ್ಕೋ ಜಗಳ ತಳ್ ತಕ್ಕೊಂಡು ಮಲ್ಕೊಂಡಿದ್ದಾಳೆ, ಊಟ ಬೇಡ ಅಂತ ಅವಳಿಗೆ. ಸೊ ಇವತ್ತು ನಮ್ಮ ಸ್ಪೆಷಲ್ ಊಟ ಅಂದರೆ ಖಡಕ್ ರೊಟ್ಟಿ, ಅದ್ರ ಜೊತೆಗೆ ಸ್ವಲ್ಪ ಮೊಸಪ್ಪು ಸಾಂಬಾರು ಹಾಕ್ಕೊಂಡಿದ್ದೀನಿ. ಇವತ್ತು ರೈಸ್ ಮತ್ತು ಮೊಸಪ್ಪು ಸಾಂಬಾರಿತ್ತು. ಹಾಗೆ ನಮ್ಮ ಮನೆಯವರು ಇದ್ರ ಜೊತೆ ಸೌತೆಕಾಯಿ ಮತ್ತು ಈರುಳ್ಳಿ ಕಟ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ರು. ಸೊ ಖಡಕ್ ರೊಟ್ಟಿ ಜೊತೆ ಈರುಳ್ಳಿ, ಸೌತೆಕಾಯಿ ಆ ಥರದ್ದೆಲ್ಲ ಇದ್ದರೆ ಊಟ ತುಂಬಾ ಚೆನ್ನಾಗಿರುತ್ತೆ. ಸೊ ಅವಳು ಊಟ ಮಾಡ್ಬಾ ಅಂತಂದರೆ ಏನಕ್ಕೋ ಜಗಳ ಮಾಡಿಕೊಂಡು ಮಲ್ಕೊಂಡಿದ್ದಾಳೆ ನೋಡಿ. ಇವಾಗ ಸ್ಮೈಲ್ ಕೊಡ್ತಾಳೆ ವಿಡಿಯೋ ಮಾಡ್ತಿದ್ದೀನಿ ಅಂತ ಹೇಳಿ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡಿದ್ದೀನಿ. ಸೊ ಇವತ್ತು ಹೇಳಬೇಕು ಹೇಳಬಾರ್ದು ಅಂತ ಗೊತ್ತಾಗ್ತೀನಿ ನನ್ನ ಮನಸ್ಸಲ್ಲಿರ್ತಕ್ಕಂಥ ಅಷ್ಟು ನೋವಿನ ಮಾತುಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ಒಂದು ಮೂರ್ನಾಲ್ಕು ತಿಂಗಳುಗಳಿಂದ ಹೇಳಬೇಕು ಹೇಳಬೇಕು ಅಂತ ಅಂದ್ಕೊಂಡೇ ಇದ್ದೆ, ಬಟ್ ಏನೋ ಒಂದು ವಿಷಯದಿಂದ ಬೇಡ ಅಂತಲೂ ಕೂಡ ದೂರ ಇಟ್ಟಿದ್ದು. ಸೊ ಇವತ್ತು ತಡೆಯೋದಕ್ಕಾಗದೆ ನಿಮ್ಮ ಜೊತೆ ಈ ವಿಷಯನ ಶೇರ್ ಮಾಡ್ಕೊಂಡಿದ್ದೀನಿ. ಎಷ್ಟೋ ನನ್ನ ಮನಸ್ಸಿಗೆ ಸಮಾಧಾನನೂ ಕೂಡ ಆಯಿತು. ಸೊ ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you for the watching. Love you all. Take care. Bye, good night.